ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಪಂಚಾಂಗ ಶ್ರವಣ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ಕ್ರೋಧಿನಾಮ ಸಂವತ್ಸರವು ಒಂಬತ್ತನೇ ತಾರೀಕು ಏಪ್ರಿಲ್ ತಿಂಗಳಿನಿಂದ ಪ್ರಾರಂಭ ಆಗ್ತಾ ಇದೆ. ಅಂದರೆ ಅರವತ್ತು ಸಂವತ್ಸರಗಳಲ್ಲಿ ಈ ಕ್ರೋಧಿನಾಮ ಸಂವತ್ಸರ ಒಂದು ಹೊಸ ವರ್ಷ ಅಂತ ಹೇಳ್ತೇವೆ. ನಮ್ಮ ಏನು ಜನವರಿ ಒಂದು ಇಂಗ್ಲೀಷ್ ಕ್ಯಾಲೆಂಡರನ್ನು ನಾವು ಹೊಸ ವರ್ಷ ಅಂತ ತೆಗೆದುಕೊಳ್ತೇವೆ. ಹಾಗೆ ಹಿಂದೂ ಕ್ಯಾಲೆಂಡರ್ ಪ್ರತಿಯೊಂದು ಸಂವತ್ಸರದಲ್ಲೂ ಆರಂಭದಲ್ಲೂ ಹೊಸ ವರ್ಷ ಆರಂಭ ಆಗುತ್ತೆ. ಈ ಪಂಚಾಂಗ ಶ್ರವಣ ಕಾರ್ಯಕ್ರಮದ ಒಂದು ಪ್ರಾಮುಖ್ಯತೆಯನ್ನು ನಾವು ನೋಡೋದಾದರೆ, ತಿಥಿ ಶ್ರವಣದಿಂದ ಸಂಪತ್ತು, ವಾರಶ್ರವಣದಿಂದ ಆಯುಷ್ಯ ವೃದ್ಧಿ, ನಕ್ಷತ್ರ ಶ್ರವಣದಿಂದ ಪಾಪನಾಶ, ಯೋಗ ಶ್ರವಣದಿಂದ ರೋಗ ನಿವಾರಣೆ, ಕರಣ ಶ್ರವಣದಿಂದ ಬಯಸಿದ ಕಾರ್ಯಗಳು ನೆರವೇರುತ್ತವೆ. ಇದು ಪಂಚಾಂಗ ಶ್ರವಣದಿಂದ ಸಿದ್ಧಿಸುವ ಫಲಗಳು ಅಂತ ಹೇಳ್ತೀವಿ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಗಳಲ್ಲಿ ಪಂಚಾಂಗವನ್ನು ಇಟ್ಕೊಂಡು ಆ ದಿನದ ಪಂಚಾಂಗದ ಏನಿದೆ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗಕರಣಗಳನ್ನು ಪಠನೆ ಮಾಡ್ಕೊಳ್ಳೋದು ಅಥವಾ ಶ್ರವಣ ಮಾಡೋದು, ಕೇಳೋದು ಅಂತಲೂ ಹೇಳ್ತೀವಿ. ಆದ್ದರಿಂದ ಮೊದಲಿಂದಲೂ ನಮ್ಮ ಹಿರಿಯರು ಯುಗಾದಿ ಹಬ್ಬದ ದಿವಸ ಈ ಪಂಚಾಂಗ ಶ್ರವಣ ಕಾರ್ಯಕ್ರಮವನ್ನು ಏರ್ಪಡಿಸೋದು ಅಥವಾ ಕೇಳೋದು ಇದನ್ನು ಪರಿಪಾಠವಾಗಿ ಮಾಡಿಕೊಂಡು ಬಂದಿದ್ದಾರೆ. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ರೀತಿಯಾದಂಥ ಫಲಗಳನ್ನು ನಾವು ನೋಡೋದಾದರೆ, ಈ ಸಂವತ್ಸರದಲ್ಲಿ ಪ್ರಜೆಗಳು ಕ್ರೋಧಿಗಳು ಕೃಪ ಸ್ವಭಾವಿಗಳಾಗುವರು. ಸಸ್ಯಗಳು ಕೀಟಬಾಧೆಗಳಿಂದ ಪೀಡಿತವಾಗುತ್ತದೆ. ಸಾಧಾರಣ ವೃಷ್ಟಿಯೋಗವಿದ್ದು ವಾಣಿಜ್ಯ ಸಮುದಾಯಕ್ಕೆ ಸಮಸ್ಯೆಗಳು ಉಂಟಾಗುತ್ತವೆ. ಅಂದರೆ ಕ್ರೋಧಿಗಳು ಕೃಪಣರು ಆಗ್ತಾರೆ ಪ್ರಜೆಗಳು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಷ್ಟೊಂದು ಶುಭವಾದಂಥ ವಾರ್ತೆಯಲ್ಲ. ಹಾಗೆ ಸಸ್ಯಗಳು ಕೀಟಬಾಧೆಗಳಿಂದ ಪೀಡಿತವಾಗ್ತವೆ. ಹಾಗೆ ಸಾಧಾರಣ ವೃಷ್ಟಿಯೋಗ ಅಂದರೆ ಮಳೆ ಏನಿದೆ ಅದು ಸಾಧಾರಣವಾಗಿರುತ್ತೆ. ವಾಣಿಜ್ಯ ಸಮುದಾಯಕ್ಕೆ ಸಮಸ್ಯೆಗಳು ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ ಈ ಸಂವತ್ಸರದಲ್ಲಿ ಅಂಥೇಳಿ. ಹಾಗೆ ರಟ್ಟಮತ ರೀತಿಯ ಸಂವತ್ಸರ ಫಲ ಅಂತ ಹೇಳ್ತೀವಿ. ಅಂದರೆ ರಟ್ಟಮತ ಸ ಒಂದು ಫಲ ಸಹ ಬರುತ್ತೆ. ಮಳೆ ಬೆಳೆಗಳು ಕಂಡಮಂಡಲವು ಭಕ್ತನೇ ನೀಚನಾಗುವನು, ನೀಚನೇ ಭಕ್ತನಾದಾನು. ಉತ್ತರ ಪ ಪ್ರದೇಶಕ್ಕೆ ಮಳೆ ಬೆಳೆ ಮಧ್ಯಮವು. ಚೈತ್ರ ವೈಶಾಖ ಧಾನ್ಯ ಮಾರಾಟ ಮಂದ. ಜ್ಯೇಷ್ಠ ಆಷಾಢದಲ್ಲಿ ಆಹಾರ ಧಾನ್ಯಗಳ ಧಾರಣೆ ತೇಜಿ ಅಂದರೆ ಹೆಚ್ಚಾಗುವಂಥದ್ದು. ಭಾದ್ರಪದ ಆಶ್ವೀಜ ಮಾಸದಲ್ಲಿ ಸುಧಾರಣೆ. ಮಾರ್ಗಶಿರ ಪುಷ್ಯದಲ್ಲಿ ಅಗತ್ಯ ವಸ್ತುಗಳು ಹೆಚ್ಚಾಗುವಂಥ ಸಂದರ್ಭಗಳು ಇದ್ದಾವೆ ಅಂಥೇಳಿ.
ಹಾಗೆ ಈ ಕ್ರೋಧಿನಾಮ ಸಂವತ್ಸರವನ್ನು ತೆಗೆದುಕೊಂಡಾಗ, ಅಂದರೆ ಯಾವುದೇ ಸಂವತ್ಸರ ತೆಗೆದುಕೊಂಡಾಗ ಆ ಸಂವತ್ಸರ ಆರಂಭ ಯಾವ ವಾರ ಆಗುತ್ತೆ ಆ ವಾರದ ಅಧಿಪತಿಯನ್ನು ರಾಜ ಅಂತ ತೆಗೆದುಕೊಳ್ತೇವೆ. ಅಂದರೆ ಒಂಬತ್ತನೇ ತಾರೀಕು ಮಂಗಳವಾರ ಬಂದಿರೋದ್ರಿಂದ ಈ ಸಂವತ್ಸರದ ರಾಜ ಕುಜನಾಗಿರ್ತಾನೆ ಅಂತೇಳಿ. ಇದೇ ರೀತಿಯ ಆಧಾರದಿಂದ ನಾವು ಈ ನವನಾಯಕರು ಅಂತ ಹೇಳ್ತೇವೆ. ಸಂವತ್ಸರದ ನವನಾಯಕರುಗಳು ಅಂದರೆ ರಾಜ, ಮಂತ್ರಿ, ಸೇನಾಧಿಪತಿ, ಮೇಘಾಧಿಪತಿ, ಸಸ್ಯಾಧಿಪತಿ, ಧಾನ್ಯಾಧಿಪತಿ, ಅರ್ಘ್ಯಾಧಿಪತಿ, ರಸಾಧಿಪತಿ, ನೀರಸಾಧಿಪತಿ, ಪಶುಪಾಲಕ ಅಂತೇಳಿ. ಈ ರೀತಿ ಈ ಪಶುಪಾಲಕರಿಂದನೂ ಸಹ ನಾವು ಯಾವ ರೀತಿಯಾದಂಥ ಫಲಗಳಿದ್ದಾವೆ ಈ ಸಂವತ್ಸರದಲ್ಲಿ ಅಂಥೇಳಿ ನೋಡಬಹುದಾಗಿದೆ. ಈ ಸಂವತ್ಸರದ ರಾಜನ ಫಲವನ್ನು ನೋಡೋದಾದರೆ, ಅಂದರೆ ಕುಜನ ಫಲ ಅಂತ ಹೇಳ್ತೀವಿ. ಅಗ್ನಿ ಭಯ, ಕು ಸುಲಿಗೆಗಳು ಅಧಿಕವಾಗುತ್ತವೆ. ಸಾಮಾನ್ಯವಾಗಿ ಕುಜ ಅಂತ ಬಂದರೆ ಯುದ್ಧ, ಜಗಳಗಳು, ಸುಲಿಗೆ ಅಂತಲೇ ನಾವು ತೆಗೆದುಕೊಳ್ಳೋದ್ರಿಂದ ಅಗ್ನಿ ಭಯ, ಕೊಲೆ ಸುಲಿಗಳು ಅಧಿಕವಾಗುತ್ತವೆ. ಪ್ರಜೆಗಳಿಗೆ ನಾನಾ ವಿಧ ರೋಗ ಬಾಧೆಗಳು ಉಂಟಾಗುತ್ತವೆ. ವಿಶೇಷವಾಗಿ ಉಷ್ಣ ಸಂಬಂಧಿತ ರೋಗಗಳಿಂದ ಬಳಲುವಂಥ ಒಂದು ಅನಾನುಕೂಲಗಳು ಉಂಟಾಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗೆ ಕೆಂಪು ಧಾನ್ಯಗಳು ವೃದ್ಧಿಯಾಗುತ್ತೆ. ರಾಜಕೀಯ ಪ್ರಮುಖರಲ್ಲಿ ಪರಸ್ಪರ ನಿಂದನೆಗಳು ಅವಿರತವಾಗಿರುತ್ತೆ. ಅಂದರೆ ಒಬ್ಬರಿಗೊಬ್ಬರಿಗೆ ಇದು ನಾವು ಪ್ರಸ್ತುತ ನೋಡ್ತಾನೇ ಇದ್ದೀವಿ, ಅದು ಇನ್ನೂ ಜಾಸ್ತಿ ಆಗುತ್ತೆ ಅಂಥೇಳಿ. ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಳ್ಳುತ್ತವೆ. ಅಂದರೆ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಅಷ್ಟೊಂದು ಉತ್ತಮವಾಗಿರೋದಿಲ್ಲ ಅಂಥೇಳಿ. ಹಾಗೆ ಈ ಒಂದು ಸಂವತ್ಸರದ ಮಂತ್ರಿ ಶನಿ ಆಗಿರೋದ್ರಿಂದ ರಾಜಕೀಯ ನಾಯಕರು, ಅಧಿಕಾರಿಗಳು ತೊಂದರೆಯನ್ನು ಅನುಭವಿಸ್ತಾರೆ. ಮಳೆಯ ಅಭಾವದಿಂದ ಕೃಷಿಕರಿಗೆ ಸಮಸ್ಯೆಗಳು ತೋರಿಬರುತ್ತದೆ. ಆರ್ಥಿಕ ಸಂಕಷ್ಟದಿಂದಾಗಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗ್ತವೆ. ಎಲ್ಲೆಡೆ ಅಶಾಂತಿಯ ವಾತಾವರಣ ತೋರಿಬರುತ್ತದೆ. ಅಂದರೆ ಮಂತ್ರಿಯೂ ಒಂದು ಅಶುಭ ಗ್ರಹವೇ ಆಗಿರೋದ್ರಿಂದ ಈ ರೀತಿಯಾದಂತಹ ಒಂದು ಅನಾನುಕೂಲಕರವಾದಂಥ ಫಲಗಳನ್ನು ನಾವು ನಿರೀಕ್ಷಣೆ ಮಾಡಬೇಕಾಗತ್ತೆ. ಹಾಗೆ ನೋಡಿ, ಸೇನಾಧಿಪತಿಯು ಶನಿಯೇ ಆಗಿರೋದ್ರಿಂದ ಸೇನೆಯು ಬಲಿಷ್ಠವಾಗಿದ್ದು ದೇಶ ರಕ್ಷಣೆಗೆ ಕಂಕಣಬದ್ಧವಾಗಿರುತ್ತದೆ. ಯಾಕಂದರೆ ನಾವು ಶನಿಗ್ರಹವನ್ನು ಸೇವಕ ಅಂತ ತೆಗೆದುಕೊಳ್ತೇವೆ, ಅದರಿಂದ. ಹಾಗೆ ಸಸ್ಯಾಧಿಪತಿ ಕುಜ ಫಲ ನೋಡೋದಾದರೆ ಅತಿವೃಷ್ಟಿಯಿಂದಾಗಿ ಕೆಲವು ಕಡೆ ಬೆಳೆಗಳು ನಾಶವಾಗುತ್ತವೆ. ಅಂದರೆ ಸಾಧಾರಣ ವೃಷ್ಟಿ ಇದ್ದರೂ ಸಹ ಕೆಲವು ಕಡೆ ಅಧಿಕ ಮಳೆಯಿಂದ ಬೆಳೆಗೆ ನಾಶ ನಾಶ ಆಗುವಂಥ ಅನಾನುಕೂಲಗಳು. ಧಾನ್ಯಾಧಿಪತಿ ಚಂದ್ರನಿಂದ ಸಾಂಕ್ರಾಮಿಕ ರೋಗಗಳು ನಿಯಂತ್ರಣಕ್ಕೆ ಬರುತ್ತವೆ. ಹಾಗೆ ಪ್ರಜಾಸಂಖ್ಯೆ ವೃದ್ಧಿಯಾಗುತ್ತದೆ. ಬಿಳಿ ಧಾನ್ಯಗಳು ಹುಲುಸಾಗಿ ಬೆಳೆಯುತ್ತವೆ. ಇದು ಧಾನ್ಯಾಧಿಪತಿ ಚಂದ್ರನ ಫಲಗಳಾಗಿದ್ದರೆ, ಅರ್ಘ್ಯಾಧಿಪತಿ ಶುಕ್ರನ ಫಲವನ್ನು ನೋಡೋದಾದರೆ ಬಿಳಿ ಬಣ್ಣದ ಧಾನ್ಯಗಳು ಹುಲುಸಾಗಿ ಬೆಳೆಯುತ್ತವೆ. ಹಾಗೆ ಪ್ರಜೆಗಳಿಗೆ ತೃಪ್ತಿ, ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವುದು. ಇದು ಶುಕ್ರನಿಂದ ಉಂಟಾಗ್ತಕ್ಕಂಥ ಕೆಲವೊಂದು ರಿಸಲ್ಟ್ಸ್ ಅಂತ ಹೇಳ್ಬೋದು. ಹಾಗೆ ಮೇಘಾಧಿಪತಿನೂ ಶನಿಯಾಗಿರೋದ್ರಿಂದ ವಾಯುಭಾರ, ಬಿರುಗಾಳಿಯಿಂದ ಹೆಚ್ಚು ಹಾನಿ ಸಂಭವಿಸುತ್ತದೆ.
ಹಾಗೆ ರೈತರಿಗೆ ಸಮಸ್ಯೆಗಳು ನಾನಾ ವಿಧವಾಗಿ ಒದಗಿ ಬರುತ್ತವೆ. ಹಾಗೆ ಸಸ್ಯಗಳಿಗೆ ರೋಗಬಾಧೆ ಅಧಿಕವಾಗಿರುತ್ತದೆ. ಇದು ಸ್ವಲ್ಪ ನಮ್ಮ ರೈತಾಪಿ ವರ್ಗಕ್ಕೆ ಅನಾನುಕೂಲ ಅಂತಲೇ ಹೇಳ್ಬೋದು. ಹಾಗೆ ನಾವು ಈ ವರ್ಷದ ಈ ನವನಾಯಕರ ಫಲಗಳ ಜೊತೆ ಮಳೆಯ ಫಲವನ್ನು ನೋಡೋದಾದರೆ, ಮಳೆಯನ್ನು ನಾವು ಆರಿದ್ರ ಪ್ರವೇಶ ಅಂತ ಹೇಳ್ತೀವಿ. ಅಂದರೆ ಆರಿದ್ರ ನಕ್ಷತ್ರಕ್ಕೆ ರವಿ ಯಾವ ದಿವಸ ಪ್ರ ಬರ್ತಾರೆ ಅಂದರೆ ಆರಿದ್ರ ನಕ್ಷತ್ರ ಪ್ರವೇಶ ದಿನವನ್ನು ನಾವು ಮಳೆಗೆ ಆಧಾರವಾಗಿ ಇಟ್ಟುಕೊಂಡು ನೋಡುವಂಥದ್ದು. ಅದು ಜ್ಯೇಷ್ಠ ಮಾಸ ಶುಕ್ಲಪಕ್ಷ ಚತುರ್ದಶಿ ಶುಕ್ರವಾರ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ರವಿಯು ಆರಿದ್ರ ಮಹಾನಕ್ಷತ್ರ ಪ್ರವೇಶ ಮಾಡ್ತಾನೆ. ಇದು ಈ ಪ್ರವೇಶ ಕಾಲ ಆರಿದ್ರ ನಕ್ಷತ್ರದಲ್ಲಿ ಆಗಿರೋದು. ಹಾಗೆ ಜೊತೆಗೆ ಪೂರ್ಣಿಮಾ ತಿಥಿ ಇದೆ ಅವತ್ತು, ಮೂಲ ನಕ್ಷತ್ರ ಅದು ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರದ ಫಲ ಉತ್ತಮವಾಗಿದೆ. ಆದರೆ ಬೇರೆ ರೀತಿಯಾದಂಥ ಏನು ಪಂಚಾಂಗದ ಫಲಗಳಿಂದ ಸ್ವಲ್ಪ ಅನಾನುಕೂಲಗಳೇ ಕಾಣ್ತಾ ಇರೋದ್ರಿಂದ ಮಳೆ ಸಾಧಾರಣ ಅಂತಲೇ ಹೇಳ್ಬೋದು. ಹಾಗೆ ಜೊತೆಗೆ ಸಾಮಾನ್ಯವಾಗಿ ಆ ಸಂವತ್ಸರದಲ್ಲಿ ಯಾವ ಯಾವ ರಾಶಿಯವರಿಗೆ ಆದಾಯ ಹೆಚ್ಚು ಅಥವಾ ನಷ್ಟ ಹೆಚ್ಚು ಅಂತ ನಾವು ನೋಡೋದಾದರೆ ನೋಡಿ, ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಎರಡು ಆದಾಯ ಇದ್ದರೆ ಹದಿನಾಲ್ಕು ವ್ಯಯ ಇದೆ. ಅಂದರೆ ಎರಡು ರೂಪಾಯಿ ಲಾಭ ಆದರೆ ಹದಿನಾಲ್ಕು ರೂಪಾಯಿ ವ್ಯಯ ಆಗುತ್ತೆ ಅಂಥೇಳಿ. ವೃಷಭ ಮತ್ತು ತುಲಾ ರಾಶಿಯವರಿಗೆ ಹನ್ನೊಂದು ಆದಾಯ ಇದ್ದರೆ ಐದು ವ್ಯಯ, ಇವರು ಲಾಭದಲ್ಲಿದ್ದಾರೆ, ಹನ್ನೊಂದು ಮತ್ತು ಐದು. ಹಾಗೆ ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಎರಡು ಆದಾಯ ಐದು ವ್ಯಯ ಇರುತ್ತೆ. ಕರ್ಕ ರಾಶಿಯವರಿಗೆ ಹನ್ನೊಂದು ಆದಾಯ ಇದ್ದರೆ ಹದಿನಾಲ್ಕು ವ್ಯಯ ಇದೆ. ಸಿಂಹರಾಶಿಯವರಿಗೆ ಹದಿನಾಲ್ಕು ಆದಾಯ ಇದ್ದರೆ ಹನ್ನೊಂದು ವ್ಯಯ ಇರುತ್ತೆ. ಧನಸ್ಸು ಮತ್ತು ಮೀನರಾಶಿಯವರಿಗೆ ಹದಿನಾಲ್ಕು ಆದಾಯ ಇದ್ದರೆ ಎರಡು ವ್ಯಯ ಇರುತ್ತೆ, ಇದು ಸಹ ಲಾಭದಾಯಕವಾಗಿದೆ. ಮಕರ ಕುಂಭ ರಾಶಿಯವರಿಗೆ ಎಂಟು ಆದಾಯ ಇದ್ದರೆ ಐದು ವ್ಯಯ ಇರುತ್ತೆ. ಅಂದರೆ ಇದು ಸಾಮಾನ್ಯವಾಗಿ ಆಯಾ ರಾಶಿಯವರಿಗೆ ಗ್ರಹಗಳ ಸ್ಥಿತಿಯಿಂದ ಇನ್ನೂ ಹೆಚ್ಚಿನ ಫಲಗಳನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಆದರೆ ಇದು ಸಂವತ್ಸರದ ಫಲದ ಕಾರಣ ನಾವು ನೋಡುವಂಥದ್ದು. ಹಾಗೆ ಈ ನೂತನ ಸಂವತ್ಸರ ಆರಂಭ ಅಂದರೆ ಚೈತ್ರ ಮಾಸ ಯಾವಾಗ ಆರಂಭ ಆಗುತ್ತೆ ಅದರಿಂದ ನಾವು ಗಣನೆಗೆ ತೆಗೆದುಕೊಳ್ತೇವೆ. ಈ ಸಲ ಈ ಬಾರಿ ಚೈತ್ರ ಮಾಸವು ಅಂದರೆ ಕ್ರೋಧಿನಾಮ ಸಂವತ್ಸರವು ರೇವತಿ ನಕ್ಷತ್ರ, ವೈದ್ರುತಿ ಯೋಗ, ಕಿಂಸ್ತುಘ್ನಕರ್ಣ, ಧನಸ್ಸು ಲಗ್ನದಲ್ಲಿ ಪ್ರವೇಶ ಆಗ್ತಾ ಇದೆ ಅಂಥೇಳಿ.
ಇದರಿಂದ ನಾವು ಕೆಲವೊಂದು ಫಲಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ಅದನ್ನು ನಾವು ಸಂಕ್ಷಿಪ್ತವಾಗಿ ನೋಡೋದಾದರೆ, ಈ ಪ್ರವೇಶ ಧನಸ್ಸು ಲಗ್ನದಲ್ಲಾಗಿರೋದ್ರಿಂದ ದೇಶದ ಮಧ್ಯ ರಾಜ್ಯಗಳಲ್ಲಿ ಅತಿವೃಷ್ಟಿ, ಪೂರ್ವ ಭಾಗದ ರಾಜ್ಯಗಳಲ್ಲಿ ಸಮೃದ್ಧಿ ಉಂಟಾಗುತ್ತೆ. ಪಶ್ಚಿಮ ರಾಜ್ಯಗಳಲ್ಲಿ ನಿತ್ಯೋಪಯೋಗಿ ಆಹಾರ ಧಾನ್ಯಗಳು ಮಂದಿಯಾಗಿ ಮಾರಲ್ಪಡುತ್ತವೆ, ಅಂದರೆ ಸ್ವಲ್ಪ ಕಮ್ಮಿ ಮಾರಲ್ಪಡ್ತವೆ. ದಕ್ಷಿಣದ ರಾಜ್ಯಗಳಲ್ಲಿ ಮಿಶ್ರ ಫಲ. ಹಾಗೆ ವೃಷಭ ರಾಶಿ ಸ್ಥಿತ ಗುರುಗ್ರಹದ ಫಲವನ್ನು ನೋಡೋದಾದರೆ ದ್ವಿದಳ ಧಾನ್ಯಗಳು ಫಲಿಸುತ್ತವೆ. ವೈಶಾಖ ಆಶ್ವಯುಜ ಮಾಸದಲ್ಲಿ ಸ್ತ್ರೀಯರಿಗೆ ರೋಗ ಬಾಧೆಗಳು, ಉತ್ತರದ ರಾಜ್ಯಗಳಲ್ಲಿ ಅಕಾಲ ವೃಷ್ಟಿ, ಎಣ್ಣೆ ಕಾಳುಗಳು ಸಾಧಾರಣವಾಗಿ ಫಲಿಸುತ್ತವೆ. ಜ್ಯೇಷ್ಠ ಶ್ರಾವಣ ಮಾಸದಲ್ಲಿ ಅಧಿಕ ವೃಷ್ಟಿ ಉಂಟಾಗುತ್ತದೆ. ಹಾಗೆ ಕುಂಭರಾಶಿಯಲ್ಲಿ ಶನಿ ಇರೋದ್ರಿಂದ ಅಗತ್ಯ ವಸ್ತುಗಳು ತೇಜಿಯಾಗುತ್ತವೆ, ಅಂದರೆ ಈಗ ಧಾರಣೆಗಳು ಹೆಚ್ಚಾಗುತ್ತೆ ಅಂಥೇಳಿ. ಆಷಾಢದಿಂದ ಮುಂದೆ ಐದು ಮಾಸ ಪರ್ಯಂತ ಗೋಧಿ, ಅಕ್ಕಿ, ಹೆಸರು, ಸಕ್ಕರೆ, ಗೃಹ ನಿರ್ಮಾಣ ಸಾಮಗ್ರಿಗಳು, ಕೃಷಿ ಉಪಕರಣಗಳು ತೇಜಿಯಾಗುತ್ತವೆ. ಧಾನ್ಯ ಸಂಗ್ರಹದಿಂದ ವರ್ತಕರಿಗೆ ಅಧಿಕ ಲಾಭ ಉಂಟಾಗುತ್ತದೆ. ಅಂದರೆ ಸ್ಟಾಕ್ ಮಾಡಿಟ್ಕೊಂಡು ಅಧಿಕ ಬೆಲೆಗೆ ಮಾರುವಂಥ ಪ್ರಸಂಗಗಳು ಒದಗಿ ಬರುತ್ತೆ ಅಂಥೇಳಿ. ವೃಷ್ಟಿ, ಇನ್ನು ಮಳೆಯ ವಿಚಾರ ನೋಡೋದಾದರೆ ಈ ಸಂವತ್ಸರದಲ್ಲಿ ಬಹುತೇಕ ಮಳೆಗಳು ಜಲಲಗ್ನದಲ್ಲಿ ಹಾಗೂ ವೃಷ್ಟಿಗೆ ಕಾರಕನಾದ ಶುಕ್ರಗ್ರಹದ ವಾರವೇ ಆರಂಭವಾಗಿರುವುದರಿಂದ, ಶುಕ್ರನು ಉಚ್ಚನಾಗಿರುವುದರಿಂದ ದೇಶಾದ್ಯಂತ ಸಮಾನ ವೃಷ್ಟಿ ಯೋಗವಿರುತ್ತದೆ. ಸಕಾಲ ಸಮವೃಷ್ಟಿಯಿಂದಾಗಿ ಕೃಷಿಕರಿಗೆ ಸಂತೃಪ್ತರಾಗ್ತಾರೆ. ಅಂದರೆ ಈ ಒಂದು ಕಾರಣ, ನಾಲ್ಕೈದು ಕಾರಣಗಳಲ್ಲಿ ಇದು ಅನುಕೂಲಕರವಾಗಿದೆ. ವಿದ್ಯಾಭ್ಯಾಸ, ಜ್ಞಾನಕಾರಕ ಬೃಹಸ್ಪತಿಯು ಬುಧರೊಡನೆ ಜ್ಞಾನಸ್ಥಾನದಲ್ಲಿ ಇರುವುದರಿಂದ ವಿದ್ಯಾ ಇಲಾಖೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಸುಗಮ ಮಾರ್ಗದರ್ಶನ ದೊರೆಯುತ್ತದೆ. ವಿದ್ಯಾರ್ಥಿ ವೃಂದಕ್ಕೆ ಮನೋತ್ಸಾಹ ದೊರೆಯುವುದು. ಆದ್ದರಿಂದ ಇದು ಈ ಸಂವತ್ಸರದಲ್ಲಿ ಉಂಟಾಗುವಂಥ ಒಂದು ಫಲಗಳಲ್ಲಿ ಒಂದು ಸಂಕ್ಷಿಪ್ತ ವಿವರಣೆಗಳು. ಹಾಗೆ ಈ ಮಾಸದಲ್ಲಿ ನಾವು ನೋಡೋದಾದರೆ ಗುರುಗ್ರಹ ಹಸ್ತ, ಶುಕ್ರಗ್ರಹ ಹಸ್ತ ಅಂತ ಹೇಳ್ತೇವೆ. ಅಂದರೆ ಗುರು ಮತ್ತು ಶುಕ್ರ ಹಸ್ತರಾದಾಗ ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಗುರುಗ್ರಹ ಈ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಹಸ್ತವಾಗಿರುತ್ತೆ. ಹಾಗೆ ಶುಕ್ರಗ್ರಹವು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಹಸ್ತವಾಗಿರುತ್ತೆ. ನಂತರ ಪುನಃ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಶುಕ್ರಗ್ರಹ ಹಸ್ತವಾಗುತ್ತೆ. ಅಂದರೆ ಗುರು ಶುಕ್ರ ಹಸ್ತ ಸಮಯದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು, ಮಾಡಲು ಅನುಕೂಲಕರ ಅಲ್ಲ ಅಂತ ಹೇಳ್ತೇವೆ. ಆದರೂ ಗುರು ಮತ್ತು ಶುಕ್ರಗ್ರಹರ ಶಾಂತಿಗಳನ್ನು ಮಾಡಿಕೊಂಡು ಮುಂದುವರ್ತಕ್ಕಂಥ ಒಂದು ಪ್ರತೀತಿ ಇದೆ. ಈ ಬಾರಿ ಸ್ವರ್ಣಗೌರಿ ವ್ರತವು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರ್ತಾ ಇದೆ. ಅದೇ ರೀತಿ ವಿನಾಯಕ ಚೌತಿಯು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಇರುತ್ತದೆ. ಹಾಗೆ ಈ ಒಂದು ವರ್ಷದಲ್ಲಿ ಉಂಟಾಗುವಂತಹ ಗ್ರಹಣಗಳ ಬಗ್ಗೆ ನಾವು ನೋಡೋದಾದರೆ ಯಾವೆಲ್ಲ ಗ್ರಹಣಗಳು ಉಂಟಾಗುತ್ತೆ ಅಂದರೆ ಗುರುಗ ಸೂರ್ಯಗ್ರಹಣ, ಚಂದ್ರಗ್ರಹಣ ಅಂತ ಏನು ಹೇಳ್ತೇವೆ. ಈ ಸಂವತ್ಸರದಲ್ಲಿ ನಾಲ್ಕು ಗ್ರಹಣಗಳು ಉಂಟಾಗ್ತಾ ಇದ್ದಾವೆ. ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಂದ್ರಗ್ರಹಣ ಉಂಟಾಗುತ್ತೆ. ಹಾಗೆ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಮಾವಾಸ್ಯೆ ಸೂರ್ಯಗ್ರಹಣ ಉಂಟಾಗುತ್ತೆ. ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಚಂದ್ರಗ್ರಹಣ, ಹಾಗೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹಣ ಉಂಟಾಗುತ್ತೆ. ಈ ನಾಲ್ಕು ಗ್ರಹಣಗಳು ಉಂಟಾಗ್ತಾ ಇದ್ದು, ಆದರೆ ನಮಗೆ ಅಂದರೆ ಭಾರತಕ್ಕೆ ಇದು ಯಾವುದೂ ಕಾಣಲ್ಪಡದೆ ಇರೋದ ಕಾರಣ ಅಂದರೆ ನಮಗೆ ಕಾಣೋದಿಲ್ಲ ಈ ಗ್ರಹಣಗಳು. ಆದ್ದರಿಂದ ಧಾರ್ಮಿಕ ಆಚರಣೆಗಳಿಲ್ಲ ಅಂತ ಹೇಳ್ತೀವಿ. ಅಂದರೆ ಈ ಸಂವತ್ಸರದಲ್ಲಿ ನಾವು ಯಾವುದೇ ಗ್ರಹಣಗಳನ್ನು ಆಚರಿಸುವಂಥ ಒಂದು ಪ್ರಮೇಯ ಬರೋದಿಲ್ಲ. ಸಾಮಾನ್ಯವಾಗಿ panchanga shravana ಕಾರ್ಯಕ್ರಮದಲ್ಲಿ ವರ್ಷ ಭವಿಷ್ಯವನ್ನು ನೋಡುವಂಥ ಒಂದು ಪರಿಪಾಠವಿರುತ್ತೆ. ಅಂದರೆ ಮೇಷರಾಶಿಯಿಂದ ಮೀನರಾಶಿಯವರೆಗೂ ಈ ಸಂವತ್ಸರದಲ್ಲಿ, ಈ ವರ್ಷದಲ್ಲಿ ಆಗುವಂತಹ ಒಂದು ಫಲಗಳು ಅಂದರೆ ಶನಿ, ಗುರು, ರಾಹು, ಕೇತುಗಳ ಪ್ರಭಾವಗಳನ್ನು ನೋಡುವಂಥ ಒಂದು ಪರಿಪಾಠವಿರುತ್ತೆ. ಆದರೆ ಈ ಒಂದು panchanga shravana ಕಾರ್ಯಕ್ರಮದಲ್ಲಿ ನಾವು ಅದನ್ನು ಅಳವಡಿಸ್ಕೊಳ್ತಾ ಇಲ್ಲ. ಯಾಕಂದರೆ ಸಾಕಷ್ಟು ಸಮಯನೂ ತೆಗೆದುಕೊಳ್ಳುತ್ತೆ. ಅದರಿಂದ ವಿವರವಾಗಿ ಪ್ರತಿಯೊಂದು ರಾಶಿಗಳಿಗೂ ಸಹ ವರ್ಷ ಭವಿಷ್ಯವನ್ನು ನಿಮಗೆ ಕೊಡ್ತಾ ಇದ್ದೇವೆ ಭಕ್ತಿ ಆಡಿಯೋ ವಿಡಿಯೋ ವತಿಯಿಂದ. ಆದ್ದರಿಂದ ತಾವು ಯುಗಾದಿಯ ಫಲಗಳನ್ನು ನೀವು ಸಪ್ರೇಟಾಗಿ ಅಂದರೆ ವೀಕ್ಷಣೆ ಮಾಡಲಿಕ್ಕೆ ಅನುಕೂಲ ಇದೆ. ಎಲ್ಲರಿಗೂ ನಮಸ್ಕಾರ.